ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣಾತೀತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಈ ಕಾರ್ಯಕ್ರಮದ ಗ್ರ್ಯಾಂಡ್ 99th 99ನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ಎಷ್ಟು ಬೇಗ ಓಡ್ತಾ ಇದೆ ನೋಡಿ ದಿನಗಳು. ಪ್ರತಿ ಗುರುವಾರವೂ ಪ್ರತಿ ದಿನ ಬಂದಂಗೆ ಬರ್ತಾ ಇದೆ ಅಲ್ವಾ? ರೆಗ್ಯುಲರ್ ವ್ಯೂವರ್ಸ್ ಯಾರು ನೋಡೋಣ, ಕರ್ತವ್ಯದ ಕರೆ ನನಗೂ ಹೋಗ್ಬಿಡ್ತಾ ಇದೆ. ಸೊ ಫಾಸ್ಟ್ ಇದ್ದರೆ ಕ್ಷಮಿಸಿ. ಓಕೆ, ರೆಗ್ಯುಲರ್ ವ್ಯೂವರ್ಸ್ ಕೊಟ್ರಮ್ಮ, ರಾಜು ಬಂಟ್ವಾಳ್, ಗೋಪಿನಾಥ್, ರವಿಕಿರಣ್, ಯಾರು ಪ್ಲೇಸಸ್ ಹೇಳಿಲ್ಲ. ಕೊಟ್ರಮ್ಮ ಒಬ್ಬರು ಕೊಟ್ಟೂರಿನವರು. ಮೈಸೂರು ರವೀಶ್. ಓಕೆ, ನೆಕ್ಸ್ಟ್ ಮಾಗಡಿ ರೋಡಿನಿಂದ ಉಮೇಶ್ ರೆಗ್ಯುಲರ್ ವ್ಯೂವರ್. ಅನಿಲ್ ಭಜಂತ್ರಿ ಹೆಸರು ಹೇಳಿದ್ದಾರೆ, ಊರು ಹೇಳಿಲ್ಲ. ರಾಜೇಂದ್ರ ಪೈ ಮಂಗಳೂರಿನಿಂದ, ಕಪಿಲ್ ದೇವ್ ವಡ್ಡರ್ ವಿಜಾಪುರದಿಂದ ಮತ್ತು ರಶ್ಮಿ ಮೈಸೂರಿನಿಂದ ಕೇಳಿದ್ದಾರೆ. ಓಕೆ, ಸೊ ನೋಡೋಣ ಯಾರ್ಯಾರ ಸಮಸ್ಯೆಗೆ ಬಾಬಾ ಏನು ಉತ್ತರ ಕೊಡ್ತಾ ಇದ್ದಾರೆ ಅಂತ. ಮಳೆಯೆಲ್ಲ ಬರ್ತಾ ಇದೆ, ಮಳೆಗಾಲ, ಮನುಷ್ಯನ ಬುದ್ಧಿನೇ ಹಾಗೆ. ಮಳೆಗಾಲ ಬಂದರೆ ಅಯ್ಯೋ ಮಳೆ ಅಂತಾನೆ, ಬಿಸಿಲುಗಾಲ ಬಂದರೆ ಅಯ್ಯೋ ಬಿಸಿಲು ಅಂತಾನೆ. ಅಂದರೆ ಅರ್ಥ ಯಾವುದೇ ಹೆಚ್ಚಾದರೆ ಅದು ಜಾಸ್ತಿ. ಅತಿ ವರ್ಜತೆ, ಅತಿ ಅತಿ ಧೂರ್ತಂ ಅತಿ ವರ್ಜತೆ, ಅತಿ ವಿನಯಂ ಧೂರ್ತ ಲಕ್ಷಣಂ ಅಂತ ಹಿರಿಯರು ಅದಕ್ಕೆ ಹೇಳಿದ್ದಾರೆ. ಅದೇ ಥರ ಇದಕ್ಕೂ ಅಪ್ಲೈ ಮಾಡ್ಕೋಬೋದು. ಮೊನ್ನೆ ಯಾರೋ ಒಬ್ಬರು ಹಿರಿಯರಿಗೆ ಕೇಳ್ತಾ ಇದ್ದೆ ಒಂದು ಸಲಹೆ, ಅವ್ರೇನು ಹೇಳಿದ್ರು ಗೊತ್ತಾ ನನಗೆ? ಯಾವ್ದು ಹೆಚ್ಚಾಗಿದೆ ಅದು ಕಮ್ಮಿ ಮಾಡ್ಕೊಳ್ಳಿ ಉಮೇಶ್ ಅಂದರು. ನೋಡಿ ಎಷ್ಟೊಂದು ನಾವೆಲ್ಲ ತಿಳಿದವರು ತಕ್ಷಣ ಅಂತೆಲ್ಲ ಹೇಳೋಕ್ಕಾಗಲ್ಲ. ನಮ್ಮ ದೈನಂದಿನ ಸಮಸ್ಯೆಗಳಿಗೂ ನಮ್ಮ ಹಿರಿಯರನ್ನ ಕನ್ಸಲ್ಟ್ ಮಾಡಲೇಬೇಕು. ಓಕೆ, ಆಮೇಲೆ ಮಮತಾ ಅನ್ನೋರು ಪುಸ್ತಕ ಆರ್ಡರ್ ಮಾಡಿದ್ದಾರೆ. ಮಮತಾ, ನಿನ್ನೆ ಕಳಿಸ್ಕೊಡೋಕ್ಕಾಗಲಿಲ್ಲ, ಇವತ್ತು ಗ್ಯಾರಂಟಿ ಕಳಿಸ್ಕೊಡ್ತೀನಿ. ಬುಧವಾರ ಹೇಳಿದ್ರಿ, ಸೋಮವಾರ ಕಳಿಸ್ರಿ ಅಣ್ಣ ಅಂದು ಆಮೇಲೆ ಬುಧವಾರ ಹೇಳಿದ್ರಿ. ಬುಧವಾರ ನಿನ್ನೆ ಕೆಲಸದ ನಿಮಿತ್ತ ಕಳ್ಸೋಕ್ಕಾಗಿಲ್ಲ ಮಮತಾ, ಇವತ್ತು ಗ್ಯಾರಂಟಿ ಇವಾಗಲೇ ಈ ಹಿಂದಿನ ಪ್ರಶ್ನೆ ಸಾಯಿ ಉತ್ತರ ಮುಗಿದ ತಕ್ಷಣ ಕಳಿಸ್ತೀನಿ. ಶುರು ಮಾಡೋಣವಾ ಬಾಬನ್ ಕೈಂಕರ್ಯ? ಓಕೆ, ಖಂಡಿತ. ಕೊಟ್ರಮ್ಮ, ನಿಮ್ಮ ಆಶೀರ್ವಾದವನ್ನು ಸದಾ ಬೇಡವೆ. 200ರಿಂದ 300 ಕೇಳಿರುತ್ತೆ ಅಂತ ಹೇಳಿಬಿಟ್ರೆ 200 300ಒಳಗಷ್ಟೇ ಕೇಳಬೇಕಂತಲ್ಲ ಕೊಟ್ರಮ್ಮ, 700 ಒಳಗೆ ಅವನು ಕೇಳ್ಬೋದು ನೀವು. ಓಕೆ, 273 ಕೇಳಿದರೆ ಸಮಸ್ಯೆ ನಿಮ್ಮಲ್ಲೇ ಇದೆ ಕೊಟ್ರಮ್ಮ. ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಎಲ್ಲರ ರಕ್ಷಣೆಗೆ ನಾನಿರಲು ನಿಮಗೆ ಭಯ ಯಾಕೆ? ನಿಮ್ಮೆಲ್ಲರ ಬಾಧ್ಯತೆಗಳು ನಾನು ನಿರ್ವಹಿಸ್ತೇನೆ. ನೋಡಿ, ಎಲ್ಲ ನಾವು ಮಾಡಿದ ಮೇಲೆ ಕೂಡ ಆಗುತ್ತೋ ಇಲ್ಲೋ, ಆಗ್ತದೋ ಇಲ್ಲೋ, ಹೆಂಗೋ ಏನು ಅಂತ ಡೌಟ್ ಮಾಡ್ತಾ ಇರ್ತೀವಿ ಅಲ್ವಾ? You put your best, God will do the rest ಅನ್ನೋ ಥರದಿ. ಓಕೆ, ಸೊ ಇಲ್ಲಿ ಬಾಬಾ ಆದರೆ ಹೇಳ್ತಾರೆ, ನಾನು ನಿನ್ನ ರಕ್ಷಣೆ ಇರ್ಬೇಕಾದ್ರೆ ಯಾಕೆ ಭಯ ಪಡ್ತೀ ಅಂತ ಕೊಟ್ರಮ್ಮವರೇ ಹೇಳ್ತಾ ಇದ್ದಾರೆ. ಭಯ ಪಡಬೇಡಿ ಕೊಟ್ರಮ್ಮ, ಎಲ್ಲ ನಿಮ್ಮ ಬಾಧ್ಯತೆ ನಮ್ಮ ಬಾಧ್ಯತೆಯನ್ನು ಹೊರ್ಸ್ಲಿಕ್ಕೆ ಸಾಯಿ ಇದ್ದಾರೆ. ಓಕೆ, ನಿಮ್ಮ ಪ್ರಶ್ನೆಗೆ ಉತ್ತರ ಬಂತು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ರಾಜು ಬಂಟವಾಳ್ 109, 109. ರಾಜು 110 ಬಿಟ್ ದಾಟಲ್ಲ ಅವರು ಎವ್ರಿ ವೀಕ್. ಸೊ ರಾಜು, ಸಮಸ್ಯೆ ನಿಮ್ಮಲ್ಲೇ ಇದೆ.
ವ್ಯಾಪಾರವು ಸರಿಯಾಗಿಲ್ಲ, ನಿಮಗೆ ಎಟುಕದ ಕೋರಿಕೆಗಳೇ ನಿಮಗೆ ಶತ್ರುವಾಗಿವೆ. ನನ್ನ ಮೇಲೆ ಭಾರ ಹಾಕಿ ನನ್ನ ಮಂತ್ರವನ್ನು ಜಪಿಸಿ ನಿತ್ಯ ಆನಂದವಾಗಿರಿ. ನೋಡಿ, ನಾನು ಬಿಸ್ನೆಸ್ ಏನು ಮಾಡ್ತಾ ಇಲ್ವಲ್ಲ ಅಣ್ಣ ಅಂತ ಕೇಳಬೇಡಿ ರಾಜು. ಇಲ್ಲಿ ವ್ಯಾಪಾರ ಸರಿಯಾಗಿಲ್ಲ ಅಂದರೆ ನಿನ್ನ ನಡವಳಿಕೆ ಇರ್ಬೋದು ಅಲ್ವಾ? ನಾವು ವ್ಯಾಪಾರ ಮಾಡ್ತಾ ಇಲ್ಲದಿದ್ದರೆ ಆ ಥರ ತೊಗೊಳ್ಬೇಕು ನಾವು. ನಿಮಗೆ ಎಟುಕದ ಕೋರಿಕೆ ನಿಮಗೆ ಅಡ್ಡವಾಗಿದ್ವಿ. ಕೆಲವು ಸಲ ನಾವು ಭಾಳ ಮಿತಿಮೀರಿ ಆಸೆ ಪಡ್ತೀವಿ ಅಲ್ಲ ರಾಜು, ನೀವು ಆಸೆ ಪಟ್ಟರೆ ಅಂತ ಹೇಳ್ತಾ ಇಲ್ಲ. ಈಗ ನಾವು ಮೋದಿ ಥರ ಆಗಬೇಕು ಅಂದ್ರೆ ಆಗುತ್ತಾ? ಸೊ ಕೈಗೆ ಎಟುಕದ ಆಸೆಗಳು ಕೆಲವು ಇರ್ತಾವೆ ಮನುಷ್ಯನಿಗೆ. ಸೊ ಆಸೆಗಳಲ್ಲಿ ನಮಗೆ ಯಾವ ನಿಲ್ಕುತ್ತೋ ನಾವು ನೋಡ್ಕೊಳ್ಬೇಕು ಅಲ್ವಾ? ನಿಮಗೆ ಎಟುಕದ ಆಸೆ ಕೋರಿಕೆ ನಿಂಗೆ ಅಡ್ಡವಾಗಿಬಿಟ್ಟಿದೆ, ನಿನ್ನ ಕಡಿವಾಣ ಹಾಕೋದಕ್ಕೆ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಬಾಬನ ಮೇಲೆ ಭಾರ ಹಾಕ್ಬೇಕಂತೆ. ಓಕೆ ರಾಜು ಅವರೇ, ಎಲ್ಲ ಆರಾಮಾಗುತ್ತೆ. ಗೋಪಿನಾಥ್ ಊರು ತಿಳಿಸಿಲ್ಲ, ನಮ್ಮ ಕೊಲ್ಲಿಗೊಬ್ಬರು ಗೋಪಿನಾಥ್ ಅಂತಿದ್ದಾರೆ. ಅವರು ಕೇಳಿದರೆ ಉಮೇಶ್ ಅಂತ ಹೇಳ್ತಾ ಇದ್ರು, ಬರೀ ಅವ್ರ ನಂಬರ್ ಕೊಟ್ಟಿದ್ದಾರೆ. 417 ಗೋಪಿನಾಥ್ ಅವರೇ, ನನ್ನ ವಿಷಯದಲ್ಲಿ ನೀನು ಹಗರವಾಗಿ ಮಾತಾಡಿದ್ದೆ, ಈ ಗತಿ ಬಂದು ಒದಗಿದೆ, ನನ್ನನ್ನು ನಂಬಿದರೆ ಕಷ್ಟಗಳು ದೂರವಾಗ್ತವೆ ಅಂತ ಬರ್ತಾ ಇದೆ. ಗೋಪಿಯವರೇ, ನಾನೇನು ಅಂದಿಲ್ವಲ್ಲ ಅಂತ ಹೇಳ್ಬೋದು ನೀವು. ಅಂದರೆ ಹೇಳಿರ್ಲಿಕ್ಕೂ ಸಾಕು, ಅಥವಾ ನಂಬಿಕೆ ಇಲ್ಲಂದ್ರೂ ಅದೇ ಅರ್ಥ ಬರುತ್ತೆ. ಮನುಷ್ಯನ ಸಹಜ ಬುದ್ಧಿ ಅದು ಅಲ್ವಾ? ನನ್ನ ಒಂದು ವಿಷಯದಲ್ಲಿ ನೀ ಹಗರವಾಗಿ ಮಾತಾಡಿದೆ ಅಂತ ಬರ್ತಾ ಇದೆ ಗೋಪಿಯವರೇ. ನೆಕ್ಸ್ಟ್ ರವಿ ಕಿರಣ್ 709. ರವಿ ಕಿರಣ್, ಮೈಸೂರಲ್ಲಿ ಒಬ್ಬ ರವಿ ಕಿರಣ್ ಇದ್ದಾನೆ, ಸೊ ನನ್ನ ಸ್ನೇಹಿತ ಒಬ್ಬ ರವಿ ಕಿರಣ್ ಇದ್ದಾನೆ, ಇವ್ರು ಯಾರೋ ಗೊತ್ತಿಲ್ಲ. ಚಿಂತಿಸಬೇಡ, ಒಂದೇ ಮನಸ್ಸಿನಿಂದ ನನ್ನ ಮೇಲೆ ಭಾರ ಹಾಕಿ ನೀನು ಶ್ರೀ ಸಾಯಿ ಲೀಲಾಮೃತವನ್ನು ಪಠಣ ಮಾಡು ಅಂತ ಬರ್ತಾ ಇದ್ದಾರೆ ರವಿ ಅವರೇ. ನೀವು should not worry ಅಂತೆ. ಸೊ ಒಂದೇ ಮನಸ್ಸಿಂದ ಭಾರ ಹಾಕಿ ಸಾಯಿ ಸಚ್ಚರಿತೆ ಓದಬೇಕಂತ ನೀವು. ನೆಕ್ಸ್ಟ್ ರಶ್ಮಿ ಮೈಸೂರಿನಿಂದ 111 ಕೇಳಿದ್ದಾರೆ. 1 to 110 ಬಿಟ್ಟು ಹೋಗಲ್ಲ ರಶ್ಮಿ ಅವರು ಅಲ್ವಾ? ನಿನ್ನ ಗುಣ ನಡತೆ ಉತ್ತಮವಾಗಿದ್ದರೆ ನಾನು ನಿನ್ನ ಜೊತೆ ಸರಿಯಾಗಿ ಇರ್ತೇನೆ ಯಾವಾಗಲೂ ಅಂತ ಹೇಳ್ತಾ ಇದ್ದಾರೆ ಬಾಬಾ ರಶ್ಮಿ ಅವರೇ. ಉಮೇಶ್ ಮಾಗಡಿ ರೋಡ್, ಏಕನಾಮ ಸದಾ ಪ್ರೀತಿ. ಅಣ್ಣ ಸಿಕ್ಕಾಪಟ್ಟೆ ಮಳೆ ಅಣ್ಣ ಮಾಗಡಿಲಿ ಅಂತ. ಇಲ್ಲಿನೂ ಅಷ್ಟೇ, ಇಡೀ ಕರ್ನಾಟಕ ಮಳೆ ಹೋಯ್ತಾ ಇದೆ ಉಮೇಶ್ ಅವರೇ ಅಲ್ವಾ? ನೋಡೋಣ 717 ಬಾಬಾ ಏನು ಹೇಳ್ತಾ ಇದ್ದಾರೆ. ನಿಮ್ಮಷ್ಟೇ ಗೊತ್ತಲ್ಲ ನನಗೂ ಇದೆ. ಲಾಭವನ್ನು ಹೊಂದುವೆ, ನಷ್ಟವನ್ನು ಹೊಂದುವುದಿಲ್ಲ. ನೀನು ನನ್ನ ಮನೆಯನ್ನು ಯಾವಾಗಲೂ ನೀನು ನಿನ್ನ ಮನೆಯನ್ನು ಯಾವಾಗಲೂ ಪ್ರಶಾಂತವಾಗಿರಿಸು, ಅದೇ ನನ್ನ ಕೋರಿಕೆ. ಯಾಕೆ ನನ್ನ ನಿನ್ನ ಅಂತ ಎಲ್ಲ ಹಿಂದೆ ಮುಂದೆ ಆಗ್ತಾ ಇದೆ ಅಂದರೆ ನಿಮ್ಗೆ ಅರ್ಥ ಆಗಿರಬೇಕು ನನ್ನ ಕೆಲಸಕ್ಕೆ ಟೈಮ್ ಆಗಿದೆ ಅಂತ. Okay, sorry for that. ಲಾಭವನ್ನು ಹೊಂದುವೆ, ನಷ್ಟವನ್ನು ಹೊಂದುವುದಿಲ್ಲ. ನೀನು ನಿನ್ನ ಮನೆಯನ್ನು ಯಾವಾಗಲೂ ಪ್ರಶಾಂತವಾಗಿರಿಸಿಕೋ ಅಂತ ಬರ್ತಾ ಇದೆ ಉಮೇಶ್ ಅವರೇ. ಮನಸ್ಸನ್ನು ಅದೇ ನನ್ನ ಕೋರಿಕೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಅನಿಲ್ ಭಜಂತ್ರಿ 207, 207. ನೋಡೋಣ ಅನಿಲ್ ಅವರೇ ಏನು ಹೇಳ್ತಾ ಇದ್ದಾರೆ ಬಾಬಾ. ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ನಿನ್ನ ಕಾರ್ಯವು ಜಯವನ್ನು ಪಡೆಯುತ್ತದೆ. ಸಿಂಗಲ್ ಲೈನರ್, ನನ್ನ ಕಾರ್ಯ ಜಯ ಪಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ ಅನಿಲ್. ರಾಜೇಂದ್ರ ಪೈಗಳೇ 296, 296, 296. ನಿಮ್ಮ ಸಮಸ್ಯೆ ನಿಮ್ಮಲ್ಲಿದೆ ಪೈಗಳೇ. ಸೊ 296 ಬಾಬಾ ಏನು ಹೇಳ್ತಾ ಇದ್ದಾರೆ ಅಂದರೆ, ಅನ್ನದಾನದೊಂದಿಗೆ 25 ರೂಪಾಯಿಗಳನ್ನು ನನ್ನ ಹೆಸರಿನಲ್ಲಿ ಮರೆಯದೇ ದಾನ ಮಾಡು. ಸೊ ಫುಡ್ ಕೊಡು ಅಥವಾ ಫುಡ್ಡಿಗೆ ಜೊತೆಗೆ 25 ರೂಪಾಯಿ ಕೊಡು, ಬಾಬಾ ಹೆಸರಲ್ಲಿ ಒಳ್ಳೆಯದಾಗತ್ತೆ ಅಂತ ಬರ್ತಾ ಇದೆ ಪೈಗಳೇ. ಕಪಿಲ್ ದೇವ್ ವಡ್ಡರ್ ವಿಜಾಪುರ್ 176. ಸಖತ್ತಾಗಿಟ್ಟಿದ್ದಾರಪ್ಪ ಅವರ ಹೆಸರು ಮಾತ್ರ.
ಪಾಪ ಅವನು ರೆಗ್ಯುಲರ್. ಕಪಿಲ್ ಹೇಗಿದೆಯಾ? 176 ನೋಡೋಣ. ವಿಜಾಪುರಕ್ಕೆ ನೆಕ್ಸ್ಟ್ ಮಂತ್ ಹೋಗೋದಿದೆ, ನೋಡಬೇಕು. ಸಾಯಿರಾಮ್ ಕೃಪೆಯಿಂದ ನಿನ್ನ ಜೀವನವು ಧನ್ಯವಾಗುತ್ತಿದ್ದರೂ ಯೋಚನೆಗಳಿಂದಾಗಿ ನಿನಗೆ ಲೋಪ ಉಂಟಾಗುತ್ತದೆ. ಯೋಚನೆಗಳನ್ನು ಬಿಟ್ಟು ಎಲ್ಲ ಕಾರ್ಯಕ್ರಮವನ್ನು ಬಾಬಾರ ಕೃಪೆಯಿಂದ ಭಾವಿಸಿದರೆ ನೀನು ಧನ್ಯನಾಗ್ತೀಯ. ನೋಡಿ, ಕೆಲವು ಸಲ ಓವರ್ ಥಿಂಕಿಂಗ್ ಕೂಡ ಎಷ್ಟು ನಮಗೆ ಚಿಂತೆಗೀಡು ಮಾಡುತ್ತೆ. ಅದಕ್ಕೆ ನನ್ನ ಒಂದು ಮ್ಯಾಥಮೆಟಿಕ್ಸ್ ಪ್ರೊಫೆಸರ್ ಆಗಿರತಕ್ಕಂತಹ, ತೀರ್ಕೊಂಡ್ರಿ ಅವರಿಲ್ಲ, GK ಅವರು, ಅವರೊಂದು ರೂಲ್ ಹೇಳಿದರು, ಬೇಕಾದ್ರೆ ನೀವು ಅಪ್ಲೈ ಮಾಡ್ಕೊಳ್ಳಿ ಈ ರೂಲ್. ನಿಮಗೆ ಓವರ್ ಥಿಂಕಿಂಗ್ ಕಟ್ ಮಾಡಬೇಕಂದ್ರೆ AOEO rule apply ಮಾಡಬೇಕಂತೆ. ಅಂದರೆ ಅಂದ್ಕೊಳ್ಳೋದು ಒಂದು, ಇರೋದು ಇನ್ನೊಂದು ಅಂತ, AOEE rule. ನಾವೆಲ್ಲ ಭಯ ಪಡ್ತಾ ಇದ್ವಿ BScಲಿದ್ದಾಗ. ಸರ್ GK ಮುಂದೆ ನಿಂತು ಮ್ಯಾಥ್ಸ್ ಹೇಳ್ತಾ ಇದ್ದರೆ ನಮ್ಮ ಕೈ ಎಲ್ಲ ನೀರು ನೀರಾಗೋದು. ಮಾಡಿಸ್ತಾ ಇದ್ದಿದ್ದು ಐದೇ ಲೆಕ್ಕ ಒಂದು ಕ್ಲಾಸಲ್ಲಿ, ಅದರಲ್ಲಿಂದ ಎಕ್ಸಾಮಿಗೆ ಬರ್ತಾಯಿದ್ವು. ಆ ಥರ ಟೆಂಡರ್ ಮನಸ್ಸಿತ್ತು. ಇವಾಗ ಎಲ್ಲರೂ 100ಕ್ಕೆ 100 ತೆಗಿತಾರೆ. ಸೊ AOEO ತಂತ್ರನೂ ಈ ತಂತ್ರವನ್ನು ನೀವು ಉಪಯೋಗಿಸಿ ಓವರ್ ಥಿಂಕಿಂಗ್ ಕಡಿಮೆ ಮಾಡ್ಕೊಳ್ಳಿ ಕಪಿಲ್ ಇವರೇ, ಕಡಿಮೆ ಆಗುತ್ತೆ ನಿಮಗೆ ಅವಾಗ. ಓಕೆ, ಸಾಯಿರಾಮ್ ಕೃಪೆಯಿಂದ ಜೀವನ ಧನ್ಯ ಆಗ್ತಿದ್ರು ಕೂಡ ನೀವು ಓವರ್ ಥಿಂಕಿಂಗಿಂದ ದುಃಖಿ ಆಗ್ತಾ ಇದ್ದೀರಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ರಶ್ಮಿ ಮೈಸೂರು 169. ನೋಡಿ ರಶ್ಮಿ ಬಂದರು, ರೆಗ್ಯುಲರ್ ವ್ಯೂವರ್ ಅವರು. 169. ನಿನಗೆ ದೇವರು ಒಲಿದಿದ್ದಾನೆ ಎಂಬ ಗರ್ವವಿದೆ, ಆದ್ದರಿಂದಲೇ ಎಲ್ಲವೂ ವಿರೋಧಿಗಳಾಗುತ್ತಿದ್ದಾರೆ. ಇನ್ನು ಕಾಲ ಮಿಂಚಿಲ್ಲ, ನನ್ನ ನಾಮಜಪವನ್ನು ಮಾಡಿ ಗುರುವಾರಂದು 7 ಜನರಿಗೆ ಊಟ ಕೊಡು. ನೋಡಿ ರಶ್ಮಿ, ನಮಗೆ ಗರ್ವ ಇಲ್ಲ ಗರ್ವ ಇಲ್ಲ ಅಂತ ಹಂಗೆ ಬಂದ್ಬಿಡತ್ತೆ ಅಲ್ವಾ, ನಂಗೆ ಒಲ್ದ್ಬಿಟ್ಟು ಬಾಬಾ ಅಂತ. ಯಾವಾಗಲೂ ಅಷ್ಟೇ ರೀ, ಬಾಬಾ ಶಕ್ತಿ ಸಂಚಲನಗಳು ಎಷ್ಟೇ ಕೊಟ್ಟರು ಕೂಡ ನಿಮಗೆ ಹೊಸಬರಿದ್ದ ಹಾಗೆ ಇರಬೇಕು, ಗರ್ವ ಬರಬಾರ್ದು. ದೇವರು ಒಮ್ಮೆ ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ನೀವು ನಮ್ರತೆಯಿಂದ ಎಷ್ಟು ಇರ್ತೀರಿ ಅಷ್ಟು ನೀವು ಮೇಲೆ ಹೋಗ್ತೀರಿ ಅಲ್ವಾ. ಇನ್ನೊಬ್ಬರು ನಿಂಗರಾಜ ಶೀಗಡಿ ಅನ್ನೋರು ಒಂದು ರೀಲಲ್ಲಿ ತಮ್ಮ ಕಥೆಯನ್ನು ಉಲ್ಲೇಖ ಮಾಡ್ತಾಯಿದ್ರು. ತಲೆಗೆ ಪೇಟ ಸುತ್ಕೋತೀವಿ, ಕಾಲಲ್ಲಿ ನಾವು ಚಪ್ಪಲಿ ಹಾಕ್ಕೋತೀವಿ ಅಂತ. ಆದರೆ ಏನು ಮಾಡ್ತೀವಿ ಹೇಳಿ, ಪೇಟನ ಒಳಗೆ ತರ್ತೀವಿ, ಚಪ್ಪಲಿನ ಕಾಲು ಬಿಡ್ತೀವಿ. ಅಂದರೆ ಯಾವ್ಯಾವ ಟೈಮಲ್ಲಿ ನಾವು ಏನೇನು ಮಾಡಬೇಕೋ, ಎಲ್ಲೆಲ್ಲಿ ಇಡಬೇಕೋ, ಎಲ್ಲೆಲ್ಲಿ ಆಲೋಚನೆಗಳನ್ನು ಜನಗಳನ್ನು ಹಾಗಿಟ್ಟರೆ ಸುಖಿಯಾಗಿರ್ತೀವಿ ಅಂತ. ನನ್ನ ಕರ್ತವ್ಯ ಅಧಿಕಾರಿ ಹೋಗ್ಕೊಡ್ತಾ ಇದೆ, ಆಫೀಸಿಗೆ ಲೇಟ್ ಆಗ್ತಾಯಿದೆ ನನಗೆ. ಸೊ ಆದ್ದರಿಂದ ದಯಮಾಡಿ ಕ್ಷಮಿಸಿ. ನೆಕ್ಸ್ಟ್ ವೀಕ್ ಮತ್ತೆ ಸಮಸ್ಯೆಗಳು ಮಹಾಪೌರ್ ಬನ್ನಿ. ರೆಗ್ಯುಲರ್ ವ್ಯೂವರ್ ಬಿಟ್ಟು ಬೇರೆಯವ್ರನ್ನ ತೊಗೊಳ್ತಾ ಇಲ್ವಲ್ಲ ಅಂತ ಕೇಳ್ತಾ ಇದ್ದೀರಿ, ಅವ್ರು next week first come first serve basis ತೊಗೋತೀನಿ. Sairam, take care all.